ಅತ್ತೆ ನೋಡಿದ್ರ ಬಿಂದುನ? ಬಿಂದು ಮತ್ತೆ ಹರ್ಷ ಅವರು ದೇವಸ್ಥಾನಕ್ಕೆ ಅಂತ ಹೋದ್ರು, ಇಷ್ಟೊತ್ತಾದ್ರೂ ಬಂದಿಲ್ಲ.
ನಾವು ಬಂದ್ವಿ ಅತ್ತಿಗೆ, ನೀವೇನು ಅಮ್ಮನ ಹತ್ರ ಚಾಡಿ ಹೇಳ್ತಿದ್ದೀರಾ?
ಹಾ, ಇದೇನಿದು, ಇವರೆಲ್ಲ ಒಟ್ಟಿಗೆ ಬಂದಿದ್ದಾರೆ? ಹಾಗಾದ್ರೆ ಈ ಬಿಂದು ಇವಳು ಇಲ್ಲಿಂದ ಹೋದವಳು ತಂಗಿಗೆ ಫೋನ್ ಮಾಡಿ ಕರ್ಸ್ಕೊಂಡಿದ್ದಾಳೆ, ಅದಕ್ಕೆ ಅವಳು ಆಗ್ಲೇ ಫೋನಲ್ಲಿ ಮಾತಾಡ್ಕೊಂಡು ಹೋಗಿದ್ದು. ಈ ಹರ್ಷನೂ ಏನು ಕಡಿಮೆ ಇಲ್ಲ ನೋಡು, ತಮ್ಮನ್ನು ಹೇಗೆ ಕರ್ಸ್ಕೊಂಡಿದ್ದಾನೆ. ನಾವು ಬರ್ತೀವಿ ಅಂದ್ರೆ ಮಾತ್ರ ಹೋಗೋದು ಬೇಡ ಅಂತ ಹೇಳಿದ್ಲು, ಈಗ ನೋಡಿದ್ರೆ ಇವರೆಲ್ಲ ಒಟ್ಟಿಗೆ ಹೋಗಿ ಬಂದಿದ್ದಾರೆ.
ಏನತ್ಗೆ, ಯಾಕೆ ಹೀಗೆ ನಿಂತಿದ್ದೀರಾ? ನಾನು ಹೇಳಿದ್ ಕೇಳಿಸ್ಲಿಲ್ವಾ? ಏನೋ ಅಮ್ಮನ ಹತ್ರ ನಮ್ಮ ಬಗ್ಗೆ ಹೇಳ್ತಿದ್ರಿ, ಏನು ಹೇಳಿ?
ಅಯ್ಯೋ ಏನಿಲ್ಲಪ್ಪ, ನಾನೇನು ಹೇಳ್ತಿದ್ದೆ ಅತ್ತೆ ಹತ್ರ. ಅಲ್ಲ, ಹರ್ಷ ಮತ್ತೆ ಬಿಂದು ಇಬ್ರು ದೇವಸ್ಥಾನಕ್ಕೆ ಹೋಗಿದ್ರಲ್ವಾ, ಇಷ್ಟೊತ್ತಾದ್ರು ಬಂದಿಲ್ಲ ಅಂತ ಹೇಳ್ತಿದ್ದೆ ಅಷ್ಟೇ. ಅದು ಸರಿ, ನೀವೇನು ಇವ್ರ ಜೊತೆ ಬರ್ತಾ ಇದ್ದೀರಾ? ಮತ್ತೆ ಅಮ್ಮು, ನೀನೆಲ್ಲಿ ಹೋಗಿದ್ದೆ? ಅದು ಅಯ್ಯೋ, ಆಗಲೇ ಅವರು ಹೊರಟಿದ್ರು, ಅವ್ರನ್ನ ಬೇಡ ಅಂತ ತಡೆದು ಈಗ ನಾನು ಇವ್ರ ಜೊತೆ ಹೋಗಿ ಬಂದಿರೋದು ನೋಡಿ ಇವರು ಎಷ್ಟು ಉರ್ಕೊಳ್ತಾ ಇದ್ದಾರೋ ಏನೋ. ಏನಪ್ಪ ಹೇಳೋದು? ಯಾಕಮೃತ ಸುಮ್ಮನೆ ಆಗ್ಬಿಟ್ಟೆ? ಹೇಳು, ನೀನೆಲ್ಲಿ ಹೋಗಿದ್ದೆ? ನಾನು ಆಗಲೇ ನಿನ್ನ ರೂಮ್ ಹತ್ರ ಬಂದಿದ್ದೆ ನಿನ್ ಕರಿಯೋಣ ಅಂತ, ಆದರೆ ನಿನ್ನ ರೂಮಲ್ಲಿ ಎಲ್ಲೂ ಇರಲಿಲ್ಲ. ಎಲ್ಲಿಗೆ ಹೋಗಿದ್ದೆ? ಯಾರಿಗೂ ಹೇಳ್ದಿರ ಹೋಗಿದ್ಯಲ್ಲ, ನಮ್ಗೆ ಎಷ್ಟು ಭಯ ಆಗ್ಬೇಡ. ಬಿಂದು ನೋಡಿದ್ರೆ ನಿನ್ನನ್ನು ನನಗೆ ನೋಡ್ಕೊ ಅಂತ ಹೇಳಿದ್ಲು, ನೀನು ನೋಡಿದ್ರೆ ಈ ರೀತಿ ನನಗೂ ಹೇಳ್ದಿರ ಹೋಗ್ಬಿಡೋದಾ? ಹೋಗ್ಲಿ, ನನಗಾದ್ರೂ ಹೇಳಿಲ್ಲ, ಆದರೆ ಅತ್ತೆಗಾದ್ರೂ ಒಂದು ಮಾತು ಹೇಳಿ ಹೋಗ್ಬಾರ್ದಾ? ಅಯ್ಯೋ ಸಾರಿ ಹಂಸ ಅಕ್ಕ, ಆಗಲೇ ಬಿಂದು ಅಕ್ಕ ಫೋನ್ ಮಾಡಿದ್ಲು, ಇಲ್ಲೇ ಮನೆ ಹಿಂದೆ ಪಾರ್ಕ್ ಇದೆಯಲ್ಲ ಅಲ್ಲಿದ್ದೀವಿ ಬಾ ಅಂತ, ಅದಕ್ಕೆ ನಿಮ್ಗೆ ಹೇಳ್ದಿರ ಹೋಗ್ಬಿಟ್ಟೆ, ಸಾರಿ. ಓಹೋ ಹೌದಾ, ನಿಮ್ಮ ಅಕ್ಕನೇ ಫೋನ್ ಮಾಡಿ ಕರ್ಸ್ಕೊಂಡಿದ್ದಾ?
ಅದಕ್ಕೆ ನಿಮ್ಗೇನು ಪ್ರಾಬ್ಲಮ್ ಈಗ?
ಅಯ್ಯೋ ನನಗೇನು ಪ್ರಾಬ್ಲಮ್ಮು? ನನಗೇನು ಪ್ರಾಬ್ಲಮ್ ಇಲ್ಲಪ್ಪ. ಅದು ಸರಿ, ನೀವೇನು ಇವ್ರ ಜೊತೆ ಬರ್ತಾ ಇದ್ದೀರಾ?
ಏನು ಬರ್ತಾ ಇದ್ದೀರಾ ಅಂದರೆ ಎಲ್ಲ ಒಟ್ಟಿಗೆ ಇದ್ವಿ, ಒಟ್ಟಿಗೆ ಬರ್ತಾ ಇದ್ದೀವಿ ಅಷ್ಟೇ.
ಅಂದರೆ ನಿಮ್ಮನ್ನು ಫೋನ್ ಮಾಡಿ ಕರ್ಸ್ಕೊಂಡಿದ್ರಾ?
ಏನಿಲ್ಲ ಅದಕ್ಕೆ, ನನ್ನೇನು ಫೋನ್ ಮಾಡಿ ಕರೆಸ್ಕೊಂಡಿರಲಿಲ್ಲ. ಅದು ನಾನು ಮನೆಗೆ ಬರ್ತಾ ಇದ್ದೆ ಡ್ಯೂಟಿ ಮುಗಿಸ್ಕೊಂಡು, ಅಷ್ಟರಲ್ಲಿ ಅಮ್ಮ ಅವರು ಪಾರ್ಕ್ ಕಡೆ ಏನೋ ಹೋಗ್ತಾ ಇದ್ರೇನೋ, ಬಟ್ ಬೈ ಮಿಸ್ಸಾಗಿ ರೋಡ್ ತಪ್ಪಿಸ್ಕೊಂಡಿದ್ರು. ನಾನು ಆನ್ the way ಬರ್ತಾ ಇದ್ನಲ್ಲ ಮನೆಗೆ, ಆಗ ಎದುರಿಗೆ ಸಿಕ್ಕಿದ್ರು. ಕೇಳಿದೆ, ಇಲ್ಲೇ ಯಾವುದೋ ಪಾರ್ಕ್ ಇದೆಯಂತಲ್ಲ, ಅಲ್ಲಿ ಅಕ್ಕ ಬಾವ ಕಾಯ್ತಾ ಇದ್ದಾರಂತೆ, ಹೋಗಬೇಕು, ಅಡ್ರೆಸ್ ಹೇಳಿ ಅಂದರು. ಅದಕ್ಕೆ ನಾನು ಅವ್ರನ್ನ ಬಿಟ್ಬಿಟ್ಟು ಬರೋಣ ಅಂತ ಹೋದೆ. ಅಷ್ಟರಲ್ಲಿ ಅಣ್ಣ ಎತ್ಕೊಂಡು ಎಲ್ಲ ಒಟ್ಟಿಗೆ ಹೋಗೋಣ ಇರು ಅಂತ ಅಂದ. ಅದಕ್ಕೆ ಎಲ್ಲ ಒಟ್ಟಿಗೆ ಇದ್ದು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ ಅಷ್ಟೇ.
ಸರಿ ಬಿಡಿ, ನೀವೆಲ್ಲಾದರೂ ಹೋಗಿ ಎಲ್ಲಾದರೂ ಬನ್ನಿ, ನನಗೇನು.
ಅದೇ ಅಲ್ವಾ ಅದಕ್ಕೆ ನಾನು ಕೇಳ್ತಿರೋದು, ನಿಮ್ಗೇನು ಪ್ರಾಬ್ಲಮ್ಮು ಅಂತ.
ಸರಿ ಸರಿ ಆಯಿತು, ಎಷ್ಟು ಮಾತಾಡ್ತಾ ಇದ್ದೀರಾ? ಈಗೆಲ್ಲ ಬಂದ್ರಲ್ಲ, ಸರಿ ಹೋಗಿ ಎಲ್ಲ ಫ್ರೆಶ್ ಅಪ್ ಆಗಿ ಬನ್ನಿ, ಊಟ ಮಾಡಿವ್ರಂತೆ.
ಅದು ಮ್ಯಾಮ್, ನಾವೆಲ್ಲ ಊಟ ಮುಗಿಸ್ಕೊಂಡೇ ಬಂದ್ವಿ, ನಮ್ಗೆ ಯಾರಿಗೂ ಊಟ ಬೇಡ.
ಏನು ಊಟ ಮುಗಿಸ್ಕೊಂಡು ಬಂದ್ರಾ? ಅಲ್ಲ ಹರ್ಷ ಅವರೇ, ನೀವು ಆಚೆ ಹೋದವರು ಒಂದು ಫೋನ್ ಮಾಡಿ ಹೇಳ್ಬೇಕು ತಾನೆ, ಇಲ್ಲ ಮೊದಲೇ ಹೇಳ್ಬೇಕು ತಾನೆ, ನಾವು ಯಾರು ಊಟಕ್ಕಿರಲ್ಲ, ನೀವು ಅಡುಗೆ ಮಾಡಬೇಡಿ ಅಂತ. ನಾನು ಸುಮ್ಮನೆ ಎಷ್ಟು ಕಷ್ಟಪಟ್ಟು ಅಡುಗೆ ಮಾಡಿದ್ದ ನಿಮ್ಮೆಲ್ರಿಗೂ? ಆ
ಅಯ್ಯೋ ಅದಕ್ಕೆ ಸಾರಿ, ಅದಕ್ಕೆ ನಾವು ಹೋಗಿದ್ದು ದೇವಸ್ಥಾನಕ್ಕೆ, ತಿನ್ನೋ ಪ್ರೋಗ್ರಾಮ್ ಎಲ್ಲ ಆಮೇಲೆ ಹಾಕೊಂಡಿದ್ದು. ಸಾರಿ ಅದಕ್ಕೆ.
ಗೊತ್ತಾಯ್ತು ಬಿಡಿ. ಯಾವಾಗ ನಿಮ್ಮ ನಾದ್ನಿನ ನೀವು ಫೋನ್ ಮಾಡಿ ಕರ್ಸ್ಕೊಂಡ್ರೋ ಆಗಲೇ ಗೊತ್ತಾಯ್ತು ಎಲ್ಲ ಚೆನ್ನಾಗಿ ತಿನ್ಕೊಂಡೇ ಬರ್ತೀರಾ ಅಂತ.
ಅದಕ್ಕೆ ಗೊತ್ತಾಯ್ತು ತಾನೇ? ಆಗಲೇ ಗೊತ್ತಾದ್ಮೇಲೆ ಮತ್ತೆ ಅಡುಗೆ ಯಾಕೆ ಮಾಡೋಕ್ಕೋದ್ರಿ? ಅಲ್ಲ, ಈಗ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನೀವು ಮತ್ತೆ ಅಣ್ಣ ಇಬ್ಬರು ವಾಕಿಂಗ್ಗೆ ಅಂತ ಹೋಗಿ ಅದೆಷ್ಟು ಸರಿ ಆಚೆ ತಿನ್ಕೊಂಡು ಬಂದಿಲ್ಲ ಹೇಳಿ? ಆಗೆಲ್ಲ ಇದೇ ಥರ ಮಾಡ್ತಾಯಿದ್ರಾ?
ವರ್ಷಿತ್, ಎಷ್ಟು ಮಾತಾಡ್ತಿದ್ಯಾ? ಊಟ ಬೇಡ ಅಂದ್ರಿ ತಾನೇ, ಹೋಗಿ ರೂಮ್ಗೆ ಹೋಗಿ ಮಲ್ಕೊಳ್ಳಿ.
ಅಲ್ಲಮ್ಮ, ಅದು ಹಾಗಲ್ಲ.
ಹೇಳಿದ್ನಲ್ಲ, ಇನ್ನು ಮಾತು ಮುಂದುವರಿಸ್ಬೇಡ. ಅವಳೇನೋ ಕಷ್ಟಪಟ್ಟು ಅಡುಗೆ ಮಾಡಿದ್ಲಲ್ಲ, ಅದಕ್ಕೆ ಹೇಳ್ತಿದ್ದಾಳೆ. ಒಂದು ಮಾತು ನೀವಾದರೂ ಹೋಟ್ಲಿಗೆ ಹೋಗ್ತಾ ಇದ್ದೀವಿ, ಡಿನ್ನರ್ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದರೆ ಅಡುಗೆ ಮಾಡಿರೋದಾದ್ರೂ ತಪ್ಪಿರೋದಾ? ನಮ್ಮ ಇಷ್ಟು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿರೋದು. ಈಗ ಸುಮ್ಮನೆ ಅದನ್ನು ತಣ್ಣಗಾಗುತ್ತೆ.
ಅಮ್ಮ, ನೀವು ಅದಕ್ಕೆ ಥರನೇ ಮಾತಾಡಬೇಡಿ. ವರ್ಷಿ, ನೀನು ಸುಮ್ಮನಿರು. ಅಮ್ಮ ಅದಕ್ಕೆ ಹೇಳ್ತಾ ಇರೋದು ಕರೆಕ್ಟಾಗಿದೆ. ನಾವೇ ಫೋನ್ ಮಾಡಿ ಒಂದು ಮಾತು ಹೇಳಬೇಕಾಗಿತ್ತು ಊಟಕ್ಕೆ ಬರೋದಿಲ್ಲ ಅಂತ. ಈಗ ಅದಕ್ಕೆ ಪಾಪ ಕಷ್ಟಪಟ್ಟು ಅಡುಗೆ ಮಾಡಿದ್ರಲ್ಲ, ಅವ್ರಿಗೆ ಬೇಜಾರಿದ್ದೇ ಇರುತ್ತೆ. ನೀನು ಸುಮ್ಮನೆ ಇರು.
ಸರಿ ಸರಿ, ಮಾತು ಸಾಕು, ಹೋಗಿ ಎಲ್ಲ ಹೋಗಿ ಮಲ್ಕೊಳ್ಳಿ. ಇನ್ನೇನು ಊಟ ಎಲ್ಲ ಮುಗ್ದಿದೆಯಲ್ಲ.
ಹ್ಞೂ ಸರಿಮ್ಮ. ವರ್ಷಿ, ನಡಿ ಮೇಲ್ಗಡೆ ರೂಮ್ಗೆ, ನಾನು ಬರ್ತೀನಿ, ಅಲ್ಲೇ ಮಲ್ಗೋಣ. ಹ್ಞೂ ಸರಿ ಅಣ್ಣ, ಕಾಯ್ತಾ ಇರ್ತೀನಿ, ಬೇಗ ಬಂದ್ಬಿಡು. ಬಿಂದು, ಅಮ್ಮು, ನಡೀರಿ, ರೂಮ್ಗೆ ಹೋಗಿ ಮಲ್ಕೊಳ್ಳಿ.
ಹಾಂ ರೀ. ಹಂಸ, ಹೋಗು ನೀನು ಮಲ್ಕೋ. ಅಲ್ಲತ್ತೆ, ನೋಡಿದ್ರಾ ಇವರೆಲ್ಲ ಏನು ಮಾಡಿದ್ರು ಅಂತ? ಹೋಗ್ಲಿ ಬಿಡೆ, ಆಚೆ ಹೋಗಿದಾರಲ್ಲ, ಹಾಗೆ ಎಲ್ಲ ಏನೋ ತಿನ್ಕೊಂಡ್ ಬಂದಿದ್ದಾರೆ, ಅದನ್ನೇ ದೊಡ್ಡದು ಮಾಡಬೇಡ. ಅಯ್ಯೋ, ನಾನೇನು ದೊಡ್ಡದು ಮಾಡ್ತಾ ಇಲ್ಲ ಅತ್ತೆ. ಅಲ್ಲ, ಅವ್ರಿಗಾದ್ರೂ ಗಂಡಸರು, ಅವ್ರಿಗೆ ಗೊತ್ತಾಗಲ್ಲ, ಈ ಬಿಂದುಗಾದ್ರೂ ಅರ್ಥ ಆಗೋದು ಬೇಡವಾ? ಅವಳು ಹೋಗ್ಬೇಕಾದ್ರೇ ನನ್ನ ಕರೆದ್ರು. ನಾನು ಇಲ್ಲ, ರಾತ್ರಿಗೆ ಅಡುಗೆ ಮಾಡಬೇಕು, ನೀವು ಹೋಗಿ ಬನ್ನಿ ಅಂತ ಅಂದೆ. ಅವಳಿಗಾದ್ರೂ ಅರ್ಥ ಆಗ್ಬೇಕು ತಾನೆ, ಇರು ಅಕ್ಕ ಅಡುಗೆ ಮಾಡ್ತಾ ಇರ್ತಾರೆ, ನಾವು ಹೇಳಬೇಕು ಹೋಟ್ಲಲ್ಲಿ ಊಟ ಮಾಡ್ಕೊಂಡ್ ಬರ್ತೀವಿ ಮಾಡಬೇಡಿ ಅಂತ ಅನ್ನೋದಾದ್ರೂ ಗೊತ್ತಾಗಲ್ವಾ ಅತ್ತೆ? ಅವಳಾಗ್ಲಿ ಇಲ್ಲ ಹರ್ಷ ಅವ್ರ ಕೈಲಾಗ್ಲಿ ಒಂದು ಫೋನ್ ಮಾಡಿ ಹೇಳ್ಸಿದಿದ್ರೆ ನಾನು ಇವ್ರಿಗೆಲ್ಲರಿಗೂ ಅಡುಗೆ ಮಾಡೋದು ತಪ್ಪಿರೋದಾ? ನಿಜ, ಅವಳಾದ್ರೂ ಹೇಳಬೇಕಾಗಿತ್ತು. ಹೋಗ್ಲಿ ಬಿಡೆ, ಇದನ್ನೇ ಎಳ್ದಾಡ್ಬೇಡ. ಅಯ್ಯೋ ಹಾಗಲ್ಲ ಅತ್ತೆ, ನಾನು ಹೇಳ್ತಿರೋದು, ಅವ್ರು ಹೋಗ್ಬೇಕಾದ್ರೆ ಹರ್ಷ ಅವರು ನನ್ನನ್ನು ಕರೆದ್ರು. ಆಗ ಅಮ್ಮು ಅಯ್ಯೋ ಆ ನಿಮ್ಮಿಬ್ರ ಮಧ್ಯೆ ನಾವೆಲ್ಲ ಯಾಕೆ ಅಂತ ಅಂದ್ಲು. ಆಮೇಲೆ ನೋಡಿದ್ರೆ ತಂಗಿನ ಹೇಗೆ ನೆಪ ಮಾಡ್ಕೊಂಡು ಫೋನ್ ಮಾಡಿ ಕರೆಸ್ಕೊಂಡಿದ್ದಾಳೆ ನೋಡಿದ್ರ ನಿಮ್ಮ ಚಿಕ್ಕ ಸೊಸೆ. ಆ ಅಮ್ಮನೂ ಅಷ್ಟೇ ಅತ್ತೆ, ಸರಿಯಾಗಿದ್ದಾಳೆ. ನಾನು ಆ ಹರ್ಷ ಅವ್ರ ಜೊತೆ ಹೋಗೋಣ ಅಂದ್ಬಿಟ್ಟು ಪಾಪನ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಬಂದರೆ, ಅಯ್ಯೋ ಅಕ್ಕ ನಾವು ಹೋದರೆ ಸರಿಗಿರಲ್ಲ, ಅವರಿಬ್ಬರು ಹೋಗಿ ಬರಲಿ ಅಂತ ನನಗೆ ಹೇಳ್ಬಿಟ್ಟು ಆಮೇಲೆ ಅವ್ರ ಅಕ್ಕ ಫೋನ್ ಮಾಡಿದ ತಕ್ಷಣ ಹೆಂಗೋದ್ಲು ನೋಡಿ. ಓಹೋ, ಈಗ ಗೊತ್ತಾಯ್ತು ಬಿಡೆ ನನಗೆ ನಿನ್ನ ಪ್ರಾಬ್ಲಮ್ ಏನು ಅಂತ. ನೀನು ಯಾಕೆ ಇಷ್ಟೊಂದು ಉರ್ಕೋತಾ ಇದೀಯಾ ಅಂದರೆ ಅವರು ನಿನ್ನನ್ನು ಜೊತೆ ಕರ್ಕೊಂಡು ಹೋಗಿಲ್ಲ ಅಂತ ತಾನೇ? ಅಯ್ಯೋ ಇಲ್ಲ ಅತ್ತೆ, ಅವ್ರು ಕರ್ಕೊಂಡು ಹೋಗದೆ ಇದ್ರೆ ಏನು, ನಾಳೆ ನಾನು ನನ್ನ ಗಂಡನ ಜೊತೆ ನನ್ನ ಮಗನ ಕರ್ಕೊಂಡು ಹೋಗಿ ತಿನ್ಕೊಂಡು ಬರ್ತೀನಿ, ಅದಕ್ಕೆಲ್ಲ ಹೇಳಿದ್ದು.
ಆ ಬಿಂದು ಬಂದು ಇನ್ನೂ 2 ದಿವಸ ಆಗಲಿಲ್ಲ, ಆಗಲೇ ಗಂಡನ ಹೇಗೆ ಮರಳು ಮಾಡಿದಾಳೆ ನೋಡಿ. ಅಲ್ಲ ಅತ್ತೆ, ಹರ್ಷ ಅವರೊಬ್ಬರೇ ಆಗಿದ್ರೆ ಅದೊಂಥರ, ಇವರಿಬ್ಬರೇ ಹೋಗಿದ್ರು ಬಂದರು ಅನ್ಬೋದಿತ್ತು. ಅದು ಬಿಟ್ಟು ಇವಳು ಮೊದಲು ಹೋಗಿ ತಂಗಿನ ಫೋನ್ ಮಾಡಿ ಕರೆಸ್ಕೊಂಡು, ಅದರಲ್ಲೂ ವರ್ಷಿತವ್ರನ್ನೂ ಜೊತೆಲಿ ಕರ್ಕೊಂಡು ಹೋಗಿದ್ದಾರೆ ನೋಡಿ. ಅತ್ತೆ, ಬಿಂದು ಹತ್ರ ಹುಷಾರಾಗಿರ್ಬೇಕು. ಅವಳು ನಾವೆಲ್ಲ ಅನ್ಕೊಂಡಿರೋ ಅಷ್ಟು ದಡ್ಡಿ ಅಲ್ಲ ಅನ್ಸುತ್ತೆ. ನೋಡೆ, ಅವಳು ದಡ್ಡಿನೋ ಬುದ್ಧಿವಂತೇನೋ ಅದು ನನಗೆ ಬೇಕಾಗಿಲ್ಲ. ಮೊದಲೇ ಅವಳ ಕಾಲ್ಗುಣ ಸರಿ ಇಲ್ಲ ಅಂತ ನನ್ನ ತಲೆ ಕೆಟ್ಟಿದೆ. ನೀನು ಬೇರೆ ಇನ್ನೂ ಏನೇನೋ ಹೇಳ್ಬೇಡ, ಸುಮ್ಮನೆ ಹೋಗಿ ಮಲ್ಕೋ ಹೋಗು. ಹ್ಞೂ ಸರಿ ಅತ್ತೆ, ಆಯಿತು, ನಾನು ಹೋಗಿ ಮಲಗ್ತೀನಿ, ನೀವು ಹೋಗಿ ಮಲ್ಕೊಳ್ಳಿ. ಹ್ಞೂ ಸರಿ ಸರಿ ಹೋಗು. ಅಬ್ಬಾ, ಹಾಗಾದರೆ ಅತ್ತೆ ತಲೆಯಲ್ಲಿ ಆಗಲೇ ಅವಳ ಕಾಲ್ಗುಣ ಸರಿಯಿಲ್ಲ ಅನ್ನೋದು ಬಂದಿದೆ. ಹ್ಞೂ ಇಷ್ಟೇ ಸಾಕು. ಬಿಂದು, ನೋಡ್ತಾ ಇರು, ಇನ್ನೂ ಅತ್ತೆಗೆ ನಿನ್ನ ಮೇಲೆ ಇಲ್ಲಿದ್ದೆಲ್ಲ ಕೊಟ್ಟು ನಿನ್ನ ಏನು ಮಾಡ್ತೀನಿ ಅಂತ. ಅಬ್ಬಬ್ಬಬ್ಬ ಅಕ್ಕ, ಮಳೆ ಹುಯ್ದು ನಿಂತಂಗಾಯ್ತು. ಏನೇ ನಿನ್ನ ವಾರ್ಗಿತ್ತಿ ಇಷ್ಟು ಮಾತಾಡ್ತಾಳೆ. ಅಕ್ಕ, ನೀನು ಆ ಹಂಸಕ್ಕನ ವಿಷಯದಲ್ಲಿ ತುಂಬ ಜಾಗ್ರತೆಯಿಂದ ಇರು. ಅಮ್ಮು, ಯಾಕೆ ಹಾಗೆಲ್ಲ ಮಾತಾಡ್ತೀಯಾ? ತಪ್ಪು ನಮ್ಮದು ಇದೆ ಅಲ್ವಾ? ಏನು ತಪ್ಪು? ಆಚೆ ಹೋಗಿದ್ದೀವಿ ಅಂದಮೇಲೆ ಏನಾದರೂ ತಿನ್ಕೊಂಡು ಬರ್ತಾರೆ ಅನ್ನೋದು ಅಷ್ಟು ಕಾಮನ್ ಸೆನ್ಸ್ ಇರಲ್ವಾ? ಅಟ್ಲೀಸ್ಟ್ ಅವರೇ ಆಗಲಿ ಅಡುಗೆ ಮಾಡುವಾಗ ಒಂದು ಫೋನ್ ಮಾಡಿ ಕೇಳ್ಬೋದಾಗಿತ್ತು ತಾನೆ. ಇಷ್ಟೊತ್ತಾದರೂ ಬಂದಿಲ್ವಲ್ಲ, ಇರು ಅಡುಗೆ ಮಾಡ್ಲಾ ಬೇಡವಾ ಅನ್ನೋದಾದರೂ ನಮಗೆ ಹೇಳ್ತಾರೆ. ಅಯ್ಯೋ ಸುಮ್ಮನಿರೇ, ಯಾರಾದರೂ ಕೇಳಿಸ್ಕೊಂಡು ಗಿಳಿಸ್ಕೊಂಡವರು ಆ ಥರ ಎಲ್ಲ ಮಾತಾಡಬೇಡ. ಹ್ಞೂ ಸರಿ ಸರಿ ಆಯಿತು ಬಿಡು. ನಾನು ಅಮ್ಮನಿಗೊಂದು ಫೋನ್ ಮಾಡಿ ಬರ್ತೀನಿ. ಆಗಲೇ ಫೋನ್ ಮಾಡಿದರು ಮಾತಾಡೋಕ್ಕಾಗಿಲ್ಲ, ಈಗೊಂದು ಫೋನ್ ಮಾಡಿ ಬರ್ತೀನಿ, ನೀನು ರೆಸ್ಟ್ ಮಾಡ್ತಾಯಿರು. ಅಮ್ಮನ್ಗ ಇಲ್ಲೇ ಮಾಡೆ, ನಾನು ಮಾತಾಡ್ತೀನಿ.
ಬಿಂದು.
ಓ, ಭಾವ ಬಂದರು. ಅಕ್ಕ, ನೀವು ಮಾತಾಡ್ತಾ ಇರಿ, ನಾನು ಅಮ್ಮನ ಜೊತೆ ಫೋನ್ ಮಾಡಿ ಆಮೇಲೆ ನಿನಗೆ ತಂದು ಕೊಡ್ತೀನಿ. ಹ್ಞೂ ಸರಿ ಕಣೆ. ಹಾಂ ಹೇಳಿ, ಯಾಕೆ ಮಲ್ಗಕ್ಕೆ ಹೋಗ್ಲಿಲ್ವಾ?
ಹೋಗ್ತಾ ಇದ್ದೆ, ಹೋಗೋ ಮುಂಚೆ ನಿನಗೆ ಗುಡ್ ನೈಟ್ ಹೇಳೋಗೋಣ ಅಂತ ಬಂದೆ.
ಓ ಹೌದಾ, ಸರಿ, ಗುಡ್ ನೈಟ್, ಹೋಗಿ ಮಲಗಿ.
ಬಿಂದು, ಯಾಕೆ ಇಷ್ಟು ಡಲ್ ಆಗಿಬಿಟ್ಟೆ? ಅದಕ್ಕೆ ಸ್ವಲ್ಪ ಹಾಗೇನೆ, ಬಾಯಿಗೆ ಬಂದಿದ್ದೆ ಮಾತಾಡ್ತಾರೆ, ನೀನು ಅಷ್ಟಕ್ಕೆಲ್ಲ ತಲೆ ಕೆಡಿಸ್ಕೊಬೇಡ.
ಅಯ್ಯೋ ಹಾಗೇನಿಲ್ಲ, ಅದು ನಾವು ಅವ್ರನ್ನೂ ಕರಿಬೇಕಿತ್ತೇನೋ. ಅಮ್ಮನ ಮಾತ್ರ ಫೋನ್ ಮಾಡಿ ಕರೆಸ್ಕೊಂಡ್ವಲ್ಲ, ಅದಕ್ಕೆ ಅವ್ರಿಗೆ ಕೋಪ ಬಂದಿದೆ ಅನಿಸುತ್ತೆ.
ಹಾಂ ಹೌದು, ನನಗೂ ಹಾಗೆ ಅನಿಸ್ತಿದೆ. ಹೋಗಲಿ ಬಿಡು, ಆಗಿದ್ದಾಯಿತು, ಅದಕ್ಕೆಲ್ಲ ನೀನೇನು ತಲೆ ಕೆಡಿಸ್ಕೊಬೇಡ. ನಾಳೆ ಅಷ್ಟರಲ್ಲಿ ಅದಕ್ಕೆ ಸರೋಗ್ತಾರೆ.
ಅಲ್ಲ, ನಾವು ಅವ್ರಿಗೆ ಒಂದು ಫೋನ್ ಮಾಡಿ ಹೇಳಬೇಕಿತ್ತು ಅಲ್ವಾ, ಅಡುಗೆ ಮಾಡಬೇಡಿ ಅಂತ. ನಾವು ಮಾಡಿದ್ದು ಸರಿ ಇಲ್ಲ ಅನಿಸುತ್ತೆ.
ಹ್ಞೂ ಹೌದು, ನಾವು ಊಟಕ್ಕೆ ಬರಲ್ಲ, ಊಟ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿದಿದ್ರೆ ಅವರು ನಮ್ಗೆ ಅಡುಗೆ ಮಾಡ್ತಿರ್ಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ಹೀಗೂ ಆಗುತ್ತೆ. ಇರಲಿ ಬಿಡು, ಪರವಾಗಿಲ್ಲ, ಅಷ್ಟಕ್ಕೆಲ್ಲ ನೀನೇನು ಬೇಜಾರು ಮಾಡ್ಕೊಬೇಡ. ಈಗ ನೆಮ್ಮದಿಯಾಗಿ ಮಲ್ಕೊ.
ಹ್ಞೂ ಸರಿ ರೀ, ಆಯಿತು, ನೀವು ಹೊರಡಿ, ಮಲಗ್ತೀನಿ.
ಮತ್ತು ಮುಖ ಇನ್ನೂ ಅಂದ್ಕೊಂಡೇ ಇದೆಯಾ? ಎಲ್ಲಿ ಸ್ವಲ್ಪ ನಗಬಾರ್ದಾ?
ಅದು ಏನಿಲ್ಲ, ನೀವು ಹೊರಡಿ.
ನಿನ್ನನ್ನು ಹೇಗೆ ನಗಿಸ್ಬೇಕು ಅಂತ ನನಗೆ ಗೊತ್ತು, ಬಾಯಿಲಿ.
ಅಯ್ಯೋ, ಇದೇನು ಮಾಡ್ತಿದ್ದೀರಾ ಅಕ್ಕ? ಅಮ್ಮ ಬಂದ್ಲು, ಅಮ್ಮ ಬಂದ್ಲು.
ಓ ಅಮ್ಮು, ಫೋನಲ್ಲಿ ಮಾತಾಡಿದ್ದಾಯ್ತಾ?
ಹ್ಞೂ ಬಾವ, ಅಮ್ಮನ ಜೊತೆ ಮಾತಾಡ್ತಾ ಇದ್ದೆ. ಆಗಲೇ ಫೋನ್ ಮಾಡ್ತಿದ್ರು, ನಾನು ರಿಸೀವ್ ಮಾಡಲಿಲ್ಲ. ಅದು ಹಂಸಕ್ಕ ಅಷ್ಟು ಜೋರು ಜೋರಾಗಿ ಮಾತಾಡ್ತಿದ್ರಲ್ಲ, ಅದಕ್ಕೆ ಫೋನ್ ರಿಸೀವ್ ಮಾಡಲಿಲ್ಲ. ಈಗ ಹೋಗಿ ಮಾತಾಡಿ ಬಂದೆ. ನಾಳೆ ಅಮ್ಮ ಬರ್ತಾರಂತೆ, ನಮ್ಮನ್ನ ಕರ್ಕೊಂಡು ಹೋಗ್ತಾರಂತೆ, ಅದೇ ಹೇಳಕ್ಕೆ ಫೋನ್ ಮಾಡಿದ್ರು ಅನ್ಸುತ್ತೆ ಆಗಲೇ. ಏನು, ಹೌದೇನೆ? ನಾಳೆ ಹಾಗಾದರೆ ನಾವು ನಮ್ಮನೆಗೆ ಹೋಗ್ತಾ ಇದ್ದೀವಾ? ಹ್ಞೂ ಅಕ್ಕ, ನಾಳೆ ಅಮ್ಮ ಮತ್ತು ಅಕ್ಕ ಇಬ್ಬರು ಬರ್ತಾರಂತೆ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ. ಹೌದಾ, ನನಗಂತೂ ತುಂಬ ಖುಷಿ ಆಗ್ತಾ ಇದೆ.
ಓಹೋ, ಆಗಲೇ ನಮ್ಮ ಮನೆ ಬೋರ್ ಆಗೋಯ್ತಾ ನಿನಗೆ?
ಅಯ್ಯೋ ಹಾಗೇನಿಲ್ಲಪ್ಪ, ಅದು ಮನೆ ಬಿಟ್ಟು ಬಂದು ಆಗಲೇ 2 ದಿನ ಆಗೋಯ್ತಲ್ಲ, ಅದಕ್ಕೆ.
ಹ್ಞೂ ಸರಿ ಸರಿ, ನಾಳೆ ಇನ್ನೇನು ಬರ್ತಾರಲ್ಲ, ಹೋಗೋಣ ಬಿಡು. ಸರಿ, ನೀವಿಬ್ಬರು ಮಲ್ಕೊಳ್ಳಿ. Good night Ammu.
Good night ಬಾವಾ.
Good night Bindu.
ಹ್ಞೂ, ಗುಡ್ ನೈಟ್. ಅಕ್ಕ, ನಾನು ಬೇಗ ಬಂದು ಡಿಸ್ಟರ್ಬ್ ಮಾಡಿದ್ನಾ? ಸಾರಿ ಕಣೆ. ಏಯ್ ತರ್ಲೆ, ಹಾಗೇನೂ ಇಲ್ಲ, ಬಾ ಮಲ್ಕೋ. ಅಮ್ಮ ನಾಳೆ ಬರ್ತಾರೆ ಅಂದಲ್ಲ, ಬೇಗ ಎದ್ದು ರೆಡಿ ಆಗೋಣ. ನಾಳೆ ಬೇಗ ಯಾವಾಗ ಆಗುತ್ತೋ, ಯಾವಾಗ ನಮ್ಮ ಮನೆಗೆ ಹೋಗ್ತೀವೋ ಅನ್ನಿಸ್ತಾ ಇದೆ. ಹ್ಞೂ ಕಣೆ ಅಕ್ಕ, ನನಗೂ ಹಾಗೆ ಅನ್ನಿಸ್ತಾ ಇದೆ. ನನಗೇನೋ ಸರಿ, ಆದರೆ ನಿನ್ಗೆ ಯಾಕೆ ಹಾಗೆ ಅನಿಸ್ತಾ ಇದೆ ಅಕ್ಕ? ನೀನು ಇನ್ಮೇಲೆ ಶಾಶ್ವತವಾಗಿ ಇದೇ ಮನೇಲಿರಬೇಕು. ಗೊತ್ತು ಕಣೆ, ಆದರೂ ನಾಳೆ ಅಮ್ಮನ ಮನೆಗೆ ಹೋಗ್ತೀವಲ್ಲ, ನಂಗೆ ತುಂಬ ಖುಷಿ ಆಗ್ತಾ ಇದೆ. ಸರಿ, ನಂಗೆ ನಿದ್ದೆ ಬರ್ತಾ ಇದೆ, ಬಾ ಮಲ್ಕೋ. ಹ್ಞೂ ಸರಿ, ನಡಿ. ನೋಡಿದ್ರಲ್ಲ ವೀಕ್ಷಕರೇ, ಹೆಣ್ಮಕ್ಳಿಗೆ ತವ್ರ ಮನೆ ಅಂದರೆ ಎಷ್ಟು ಪ್ರೀತಿ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತಿದ್ದೀವಿ. ಧನ್ಯವಾದಗಳು.